ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸುಮಾರು ದಿನದಿಂದ ಕಮೆಂಟ್ ಸೆಕ್ಷನಲ್ಲಿ ಬರ್ತಿದ್ದಂಥ ಪ್ರಶ್ನೆ ಇದು. ಆ ಪ್ರಶ್ನೆಗೆ ಉತ್ತರವನ್ನು ನಾವು ಈ ವಿಡಿಯೋ ಮೂಲಕ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವೊಂದು investment ಇನ್ಸ್ಟ್ರೂಮೆಂಟ್ಸನ್ನು ಕವರ್ ಮಾಡ್ತೀನಿ. ಯಾವುದನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಟಾಪಿಕ್ ಏನು ಅಂತಂದ್ರೆ, ಎಷ್ಟು investment ಅನ್ನ ಮಾಡಿದ್ರೆ ನಾವು ಕೋಟ್ಯಾಧಿಪತಿ ಆಗ್ಬೋದು. ತುಂಬಾ ಸಲ ನಾನು ಕೆಲವು ಸ್ಟಾಕ್ಗಳನ್ನ ಕವರ್ ಮಾಡಿದಾಗ ಈ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಕೋಟ್ಯಾಧಿಪತಿ ಆಗ್ಬೋದು ಅಥವಾ ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ಕೋಟ್ಯಾಧಿಪತಿ ಆಗ್ಬೋದು, ಈ ರೀತಿ ಕವರ್ ಮಾಡಿದಾಗ ಅಂತಹ ವಿಡಿಯೋಗಳಿಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಬರ್ತಾ ಇತ್ತು. ಸೊ ಎಷ್ಟು investment ಮಾಡಿದ್ರೆ ನಾವು ಕೋಟ್ಯಾಧಿಪತಿ ಆಗ್ಲಿಕ್ಕೆ ಸಾಧ್ಯ? ಹಾಗಾಗಿ ಇವತ್ತು ಆ ಪ್ರಶ್ನೆಗೆ ನಾವು ಉತ್ತರವನ್ನು ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇಲ್ಲಿ ಡಿಸಿಪ್ಲಿನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಡಿಸಿಪ್ಲಿನ್ ಅಂತಂದ್ರೆ ನಮ್ಮ investment ನಾವು ಪ್ರತಿ ತಿಂಗಳು ಮಾಡ್ತೀವ, ಅಥವಾ ನಮ್ಮ ಹತ್ರ ದುಡ್ಡಿದ್ದಾಗ ಮಾಡ್ತೀವ, ಅಥವಾ ಸ್ಟಾಕಲ್ಲಿ ಮಾಡ್ತೀವ, ಮ್ಯೂಚುವಲ್ ಫಂಡಲ್ಲಿ ಮಾಡ್ತೀವ, ಸೊ ಯಾವುದ್ರಲ್ಲಾದ್ರೂ ಮಾಡಲಿ, ಡಿಸಿಪ್ಲಿನ್ ಅಂಡ್ ಪೇಷನ್ಸ್ ಎರಡು ತುಂಬಾನೇ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ ಈ ಕೋಟ್ಯಾಧಿಪತಿ ಆಗುವ ಹಾದಿಯಲ್ಲಿ. ಸೊ ಈ ಎರಡನ್ನ ಫಾಲೋ ಮಾಡಿದ್ರೆ ಖಂಡಿತ ಕೋಟ್ಯಾಧಿಪತಿ ಆಗ್ಬೋದು. ಆದರೆ ಇಲ್ಲಿ ಯಾವುದೇ ರೀತಿಯ ಶಾರ್ಟ್ ಕಟ್ಸ್ ಖಂಡಿತ ಇಲ್ಲ, ಎಲ್ಲಾನು ರಾಜಮಾರ್ಗನೇ. ಅದಕ್ಕೆ ನಾನು ಹೇಳಿದ್ದು ಪೇಷನ್ಸ್ ಇರಬೇಕು ಅಂತ. ಯಾಕಂದ್ರೆ ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡೋದು ರಾತ್ರೋರಾತ್ರಿ ಆಗ್ಬಿಡ್ಬೇಕು. ಸೊ ಅವೆಲ್ಲನೂ ಕೂಡ ಅಸಾಧ್ಯ. ಹಾಗಾಗಿ ಡಿಸಿಪ್ಲಿನ್ ಅಂಡ್ ಪೇಷನ್ಸ್ ಬೇಕೇ ಬೇಕು. ಪೇಷನ್ಸ್ ಅಂತಂದ್ರೆ ಲಾಂಗ್ ಟರ್ಮ್ investment. ಸೊ ಬನ್ನಿ ನೋಡೋಣ. ಮೊದಲಿಗೆ ನಾನೊಂದು ಕ್ಯಾಲ್ಕುಲೇಟರ್ ಓಪನ್ ಮಾಡ್ತೀನಿ. ಸೊ ಇಲ್ಲೇ ಇದೆ ನೋಡ್ಬೋದು, ಕ್ರೋರ್ಪತಿ ಕ್ಯಾಲ್ಕುಲೇಟರ್. ಇದರಲ್ಲಿ ಕೆಲವೊಂದು ಡೀಟೇಲ್ಸ್ ಅನ್ನ ಕೇಳುತ್ತೆ. ಕರೆಂಟ್ ಏಜ್ ಕೇಳುತ್ತೆ, ನಿಮ್ಮ ಏಜ್ ಎಷ್ಟು ಅಂತನ. ಫಾರ್ ಎಕ್ಸಾಂಪಲ್ ನಾನೊಂದು ಮೂವತ್ತೈದು ಹಾಕ್ತೀನಿ ಉದಾಹರಣೆಗೆ. ಸೊ ನಿಮ್ಮ ಏಜ್ ಬೇಕಾದ್ರೆ ನೀವು ಹಾಕ್ಕೊಳ್ಬೋದು, ಅಥವಾ ಸುಮ್ಮನೆ ಒಂದು ಕ್ಯಾಲ್ಕುಲೇಷನ್ಗೆ ಎಷ್ಟಾದರೂ ಹಾಕ್ಕೊಳ್ಬೋದು. ಹಾಗೆ so want to be a crorepati by ಅಂದರೆ ನಿಮ್ಮ ಏಜ್, ಫಾರ್ ಎಕ್ಸಾಂಪಲ್ ಈಗ ನಾನು ಮೂವತ್ತೈದು ಹಾಕಿದ್ದೀನಿ. ಮೂವತ್ತೈದರಿಂದ ಎಷ್ಟು ಏಜ್ ಒಳಗಡೆ ನೀವು ಕ್ರೋರ್ಪತಿ ಆಗಬೇಕು ಅಂತ ಬಯಸ್ತೀರಿ ಅಂತ ಇದೆ. ಫಾರ್ ಎಕ್ಸಾಂಪಲ್ ನಾನೊಂದು ಫಿಫ್ಟಿ ಫೈವ್ ಹಾಕ್ತೀನಿ, ಇಲ್ಲಿ ಟ್ವೆಂಟಿ ಇಯರ್ಸ್ ಟೈಮ್ ತಗೊಳ್ತೀನಿ. ಅಮೌಂಟ್ ಇನ್ವೆಸ್ಟೆಡ್ ಟಿಲ್ ಡೇಟ್ ಅಂತ ಇದೆ. ಇಲ್ಲಿ ನಾನು ಝೀರೋ ಹಾಕ್ತೀನಿ, ಯಾವುದೇ ಇನ್ವೆಸ್ಟ್ ಮಾಡಿಲ್ಲ ಅಂತಾನೆ ಇಟ್ಕೊಳ್ಳೋಣ ಫಾರ್ ಎಕ್ಸಾಂಪಲ್. ಹಾಗೆ amount you can save monthly, monthly ಎಷ್ಟನ್ನ ನೀವು ಸೇವ್ ಮಾಡಲಿಕ್ಕೆ ಸಾಧ್ಯ ಅಂದ್ರೆ investment ಅಂತಾನೆ ನೀವು ಪರಿಭಾವಿಸಬೇಕು ಇಲ್ಲಿ ಸೇವಿಂಗ್ ಅಂದ್ರೆ. ಸೊ ಫಾರ್ ಎಕ್ಸಾಂಪಲ್ ನಾನು ಒಂದು ಟೆನ್ ತೌಸಂಡ್ ಹಾಕ್ತೀನಿ, ಪರ್ ಮಂತ್ ಟೆನ್ ತೌಸಂಡ್ ನಾನು ಸೇವ್ ಮಾಡ್ಬೋದು ಅಂತ. ಹಾಗೆ rate of interest, rate of interest ಅಂತಂದ್ರೆ ನೀವು ಯಾವುದೇ ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು at least twelve percent interest ಅಂತೂ ಅಂದ್ರೆ ರಿಟರ್ನ್ಸ್ ಅಂತೂ ಸಿಕ್ಕೇ ಸಿಗುತ್ತೆ, at least twelve percent. Even stock ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ C A G R twelve percent ಆರಾಮಾಗಿ ಗಳಿಸಬಹುದು, ಈವನ್ ಬ್ಲೂ ಚಿಪ್ ಕಂಪನಿಗಳಲ್ಲೂ ಕೂಡ. ನಾವಿನ್ನು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಹೋದಾಗ ಅಲ್ಲಿನ್ನೂ ಜಾಸ್ತಿ ಆಗುತ್ತೆ. ಬಟ್ ಇದೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ, ಯಾಕಂದ್ರೆ ಒನ್ ಇಯರ್ ಅಲ್ಲಿ ಕೆಲವೊಂದ್ಸಲ ನೆಗೆಟಿವ್ ಆಗುತ್ತೆ, ಟೂ ಇಯರ್ಸ್ ಅಲ್ಲಿ ನೆಗೆಟಿವ್ ಇರ್ಬೋದು, ಡೌನ್ ಇರ್ಬೋದು, ಫೈವ್ ಸಿಕ್ಸ್ ಪರ್ಸೆಂಟ್ ಇರ್ಬೋದು. So overall five to ten years ನಾವು ಟರ್ಮ್ ಅನ್ನ ತಗೊಂಡಾಗ, ಫಿಫ್ಟೀನ್ ಇಯರ್ಸ್, ಟ್ವೆಂಟಿ ಇಯರ್ಸ್ ಹೀಗೆ ಅಲ್ಲಿ ಅವರೇಜ್ ಆಗಿಬಿಡುತ್ತೆ. ಮೋರ್ ದನ್ ಟ್ವೆಲ್ ಕೂಡ ಬರ್ಬೋದು, ಬಟ್ ಆವರೇಜ್ ನಾವು ಟ್ವೆಲ್ ಪರ್ಸೆಂಟನ್ನೇ ಹಾಕೊಳ್ಳೋಣ. ಸೊ ಟ್ವೆಲ್ ಪರ್ಸೆಂಟನ್ನು ಹಾಕಿ ಇಲ್ಲಿ ಕ್ಯಾಲ್ಕುಲೇಟ್ ಕೊಡ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, by the age of fifty five ತೊಂಬತ್ತೆಂಟು ಲಕ್ಷದ ತೊಂಬತ್ತೆರಡು ಸಾವಿರದ ಐನೂರ ಐವತ್ನಾಲ್ಕು ರೂಪಾಯಿ ಆಗುತ್ತೆ by the age fifty five. ಅಂದರೆ ಇಲ್ಲೇ ಕ್ಯಾಲ್ಕುಲೇಷನ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು, ಹತ್ತು ಸಾವಿರದ ನೂರ ಒಂಬತ್ತನ್ನು ಇನ್ವೆಸ್ಟ್ ಮಾಡಿದ್ರೆ ಒಂದು ಕೋಟಿ ಆಗುತ್ತೆ ಅಂತ. ಸೊ ಅದನ್ನು ಚೇಂಜ್ ಮಾಡೋಣ. ಸೊ ನಾನೀಗ ಹತ್ತು ಸಾವಿರದ ನೂರ ಒಂಬತ್ತನ್ನು ಮಾಡಿದ್ದೀನಿ, ಕ್ಯಾಲ್ಕುಲೇಟ್ ಕೊಡ್ತೀನಿ, ನೋಡ್ಬೋದು ಒಂದು ಕೋಟಿ. ಸೊ ಇಪ್ಪತ್ತು ವರ್ಷ ನೀವು ಟಾರ್ಗೆಟ್ ಮಾಡ್ತಿದ್ದೀರಿ ಅಂತಂದ್ರೆ ಹತ್ತು ಸಾವಿರದ ನೂರ ಒಂಬತ್ತು ಅಥವಾ ಹತ್ತು ಸಾವಿರ investment ಅನ್ನ ಪ್ರತಿ ತಿಂಗಳು ಮಾಡಬೇಕಾಗುತ್ತೆ ನೀವು ಕೋಟ್ಯಾಧಿಪತಿ ಆಗ್ಬೇಕು ಅಂತಂದ್ರೆ. ಇದು ಬೇಗ ಆಗ್ಬೇಕು ಅಂದಷ್ಟು ಇದು ಜಾಸ್ತಿ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾವು ಫಿಫ್ಟಿ ಫೈವ್ ಹಾಕಿದ್ರಿ, ಟೆನ್ ಇಯರ್ಸ್ ಅಲ್ಲಿ ಮಾಡಬೇಕು ಅಂತಂದ್ರೆ, ಅಂದ್ರೆ ಫಾರ್ಟಿ ಫೈವ್ ಮಾಡಬೇಕು ಅಂತಂದ್ರೆ ಎಷ್ಟು investment ಅನ್ನ ಮಾಡ್ಬೇಕು? ತುಂಬಾ ಜನ ಅಂದ್ಕೊಳ್ಬೋದು ಇಲ್ಲಿ ಡಬಲ್ ಮಾಡಿದ್ರೆ ಆಗುತ್ತೆ ಅಂತ. ನೋ, ಡಬಲ್ ಮಾಡಿದ್ರೆ ಆಗಲ್ಲ. ಫಾರ್ ಎಕ್ಸಾಂಪಲ್ ನೋಡೋಣ ಬಿಡಿ, ಇಪ್ಪತ್ತು ಸಾವಿರ ಚೆಕ್ ಮಾಡೋಣ ಎಷ್ಟಾಗುತ್ತೆ ಅಂತನ. ನೋಡಿ, ಜಸ್ಟ್ ನಲ್ವತ್ತಾರು ಲಕ್ಷ ಆಗುತ್ತೆ ಅಷ್ಟೇ, ಕೋಟಿ ಆಗೋದಿಲ್ಲ. ನಾವು ಟೆನ್ ಇಯರ್ಸ್ ಅಲ್ಲಿ ಮಾಡಬೇಕು ಅಂತಂದ್ರೆ ನಲವತ್ಮೂರು ಸಾವಿರದ ನಾನ್ನೂರ ಎಪ್ಪತ್ತೊಂದು ರೂಪಾಯಿ investment ಅನ್ನ ಮಾಡಬೇಕಾಗುತ್ತೆ. ನಲವತ್ಮೂರು ಸಾವಿರದ ನಾನ್ನೂರ ಎಪ್ಪತ್ತೊಂದು ಹಾಕಿದ್ದೀನಿ, ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಒಂದು ಕೋಟಿ. ಸೊ ನೀವು ಟೆನ್ ಇಯರ್ಸ್ ಅಲ್ಲಿ ಮಾಡಬೇಕು ಅಂತಂದ್ರೆ ಪ್ರತಿ ತಿಂಗಳು ನಲವತ್ಮೂರು ಸಾವಿರ investment ಅನ್ನ ಮಾಡಬೇಕಾಗುತ್ತೆ. ಸೊ ಲಾಂಗ್ ಟರ್ಮ್ investment ಮಾಡಿದಷ್ಟು ಈಸಿ ಆಗುತ್ತೆ. ಜೊತೆಗೆ ಕಡಿಮೆ ಇನ್ವೆಸ್ಟ್ ಮಾಡ್ತಾ ಹೋದ್ರೂ ಕೂಡ ನಮ್ಮ ಕ್ಯಾಪಿಟಲ್ ಒಳ್ಳೆ ಪ್ರಮಾಣದಲ್ಲಿ ಬೆಳೆಯುತ್ತೆ. ಹಾಗೆ ನಾನು ಕೆಲವೊಂದು ಮ್ಯೂಚುವಲ್ ಫಂಡ್ಗಳನ್ನ ಚೆಕ್ ಮಾಡೋಣ. ಯಾಕಂದ್ರೆ ಟ್ವೆಂಟಿ ಇಯರ್ಸ್ ಟಾರ್ಗೆಟ್ ಹಾಕೊಂಡಿದೀವಿ ಅಂತಂದ್ರೆ ನೀವು ಮ್ಯೂಚುವಲ್ ಫಂಡಲ್ಲೂ ಹೋಗ್ಬೋದು, ಒಳ್ಳೆ ರಿಟರ್ನ್ಸ್ ಅನ್ನ ಅಲ್ಲೂ ಗಳಿಸ್ಬೋದು, ಜೊತೆಗೆ ಸ್ಟಾಕ್ಗಳಲ್ಲೂ ಕೂಡ ಗಳಿಸ್ಬೋದು. ಸೊ ನಾವು ಆನ್ ಆನ್ ಅವರೇಜ್ ಹನ್ನೆರಡು ಪರ್ಸೆಂಟ್ ಆಗಿದ್ದೀವಿ. ಸೊ ಕೆಲವೊಂದು ಮ್ಯೂಚುವಲ್ ಫಂಡ್ಗಳು ಯಾವ ರೀತಿ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ ಅಂತ ನೋಡೋಣ. ಲಾರ್ಜ್ ಕ್ಯಾಪ್ ಅಲ್ಲಿ ನೋಡೋದಾದ್ರೆ ಕೆನರಾ ರೊಬೆಕೋ ಹಾಗೂ Mirae asset management ten years ಅಲ್ಲಿ ನೋಡ್ಬೋದು fifteen percent, sixteen percent, fourteen percent returns ಅನ್ನ ಕೊಟ್ಟಿದ್ದಾವೆ. ಸೊ ನಾವಿಲ್ಲೇ ಒಂದ್ಸಲ ಫಿಫ್ಟೀನ್ ಪರ್ಸೆಂಟ್ ಮಾಡ್ಬಿಡೋಣ. ಇದನ್ನ ಅಗೇನ್ ಟೆನ್ ತೌಸಂಡ್ ಮಾಡೋಣ, ಇದನ್ನ ಫಿಫ್ಟಿ ಫೈವ್ ಮಾಡೋಣ ಟ್ವೆಂಟಿ ಇಯರ್ಸ್, ಬಟ್ ಇಲ್ಲಿ ಹದಿನೈದು ಮಾಡೋಣ. ಈಗ ಕ್ಯಾಲ್ಕುಲೇಟ್ ಮಾಡೋಣ. ಸೊ ಗೆಳೆಯರು ನೋಡ್ಬೋದು ಬದಲಾಗಿದ್ದು ಜಸ್ಟ್ ತ್ರೀ ಪರ್ಸೆಂಟ್, ಬಟ್ ಇಲ್ಲಿ ನೋಡ್ಬೋದು ಒಂದೂವರೆ ಕೋಟಿ. ಟ್ವೆಲ್ ಪರ್ಸೆಂಟ್ಗೆ ಒಂದು ಕೋಟಿ ಆಗೋದು ಫಿಫ್ಟೀನ್ ಪರ್ಸೆಂಟ್ ಆದರೆ ಒಂದೂವರೆ ಕೋಟಿ ಆಗುತ್ತೆ. ಇದು ಬಿಗ್ ಬೆನಿಫಿಟ್ ಅನ್ನ ಕೊಡುತ್ತೆ ಇಲ್ಲಿ ಒನ್ ಪರ್ಸೆಂಟ್ ಜಾಸ್ತಿ ಆದ್ರೂ ಕೂಡ. ಹಾಗೆ ನಾವು ಈಗ ತಾನೇ ನೋಡಿದ್ವಿ, ಇದು ಲಾರ್ಜ್ ಕ್ಯಾಪ್ ಅಲ್ಲಿ ಹದಿನೈದು ಹದಿನಾರು ಪರ್ಸೆಂಟ್ ಕೊಟ್ಟಿದ್ದಾರೆ ರಿಟರ್ನ್ಸ್ ಅನ್ನ. ಇದು ಮ್ಯೂಚುವಲ್ ಫಂಡ್. ನಾನು ನಾವು ಸ್ಟಾಕ್ ಗಳಿಗೆ ಹೋದ್ರೆ ಅಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಆಗ್ಬೋದು ಅಥವಾ ಕಡಿಮೆ ಕೂಡ ಆಗ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ನಾವು ಜಸ್ಟ್ ಮ್ಯೂಚುವಲ್ ಫಂಡ್ಸ್ ಮಾತ್ರ ಕ್ಯಾಲ್ಕುಲೇಟ್ ಮಾಡ್ತಾ ಇದೀವಿ ಅಷ್ಟೇ. ನೀವು ಸ್ಟಾಕ್ಸ್ ಅಲ್ಲೂ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಅಥವಾ ಅದಕ್ಕಿಂತ ಜಾಸ್ತಿನೇ ಗಳಿಸುವಂತ ಸಾಧ್ಯತೆ ಇರುತ್ತೆ. ಅದು ನಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತದ್ದು. ಫ್ಲೆಕ್ಸಿ ಕ್ಯಾಪ್ ಅಲ್ಲೂ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ, ಹದಿನಾರು ಹದಿನ ಹದಿನಾಲ್ಕು ಪರ್ಸೆಂಟ್ ಮೂರು ಫಂಡ್ಗಳು ಕೂಡ. ನೆಕ್ಸ್ಟ್ ಮಿಡ್ ಕ್ಯಾಪ್ಗೆ ಬಂದ್ರೆ ನೋಡ್ಬೋದು ನೀವು ಇಲ್ಲಿ twenty percent, seventeen percent, nineteen percent ಹೀಗಿದೆ. ಕೆಲವೊಂದಂತೂ ಟ್ವೆಂಟಿ ಟೂ ಕೊಟ್ಟಿದ್ದಾವೆ. ಸೊ ನಾವು ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡೋಣ. ಇನ್ ಕೇಸ್ ಈ ಟೆನ್ ತೌಸಂಡ್ ಮಿಡ್ ಕ್ಯಾಪಲ್ಲೇ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಸೊ ಟ್ವೆಂಟಿ ಪರ್ಸೆಂಟ್ ಆಯ್ತು ಅಂತಂದರೆ ನಾವು ಅಗೇನ್ ಟ್ವೆಂಟಿ ಇಯರ್ಸ್ ಇರಲಿ ಟೈಮ್, ಗೆಳೆಯರು ನೋಡ್ಬೋದು, ಮೂರು ಕೋಟಿ ಆಗುತ್ತೆ. ಇನ್ ಕೇಸ್ ನಾವಿಲ್ಲಿ ಒಂದು ಐದು ವರ್ಷ ಕಡಿಮೆ ಮಾಡ್ತೀವಿ ಅಂದ್ರೂ ಕೂಡ ಚೆಕ್ ಮಾಡೋಣ, ಒಂದು ಐದು ವರ್ಷ ನೋಡ್ಬೋದು, ಒಂದು ಕೋಟಿಗಿಂತ ಅಧಿಕ ಆಯಿತು. ಸೊ ಹದಿನೈದು ವರ್ಷ ಜಸ್ಟ್ ಮಿಡ್ ಕ್ಯಾಪ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಫಿಫ್ಟೀನ್ ಇಯರ್ಸ್ ಒಂದು ಕೋಟಿಗಿಂತ ಜಾಸ್ತಿ ಕಾರ್ಪಸ್ ಅನ್ನ ನಾವು ಗಳಿಸ್ಬೋದು, ಇಟ್ಕೊಳ್ಬೋದು. ಇದಕ್ಕೆ ಹೇಳೋದು ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ನೆಕ್ಸ್ಟ್ ಹದಿನೈದು ವರ್ಷದಲ್ಲಿ ನೀವು ರಿಟೈರ್ಮೆಂಟ್ ಆಗಬೇಕು ಅಂತಂದ್ರೆ ಖಂಡಿತ ಈ ರೀತಿ investment ಅನ್ನ ಬಳಸ್ಬೋದು. ಬಟ್ ಕನ್ಸಿಸ್ಟೆಂಟ್ ಆಗಿ ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕು, ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಮಾರ್ಕೆಟ್ ಬೀಳಲಿ ಏಳಲಿ, ಆಗ ಮಾತ್ರ ಈ ರೀತಿಯ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ನೆಕ್ಸ್ಟ್ ಹಾಗೆ ಸ್ಮಾಲ್ ಕ್ಯಾಪ್ ಕೆಟಗರಿ ಕೂಡ ಬರೋಣ. ಸೊ ನೋಡ್ಬೋದು, ಸ್ಮಾಲ್ ಕ್ಯಾಪ್ ಕ್ಯಾಟಗರಿಲಿ ಎರಡಿದಾವೆ, S B I small cap and Nippon India small cap. Ten years ಅಲ್ಲಿ twenty six percent, twenty five percent, twenty one percent average ಇದೆ. ಸೊ ಎರಡು ಕೂಡ above twenty five percent returns ಅನ್ನ ಕೊಟ್ಟಿದ್ದಾವೆ. ಸೊ ಅಗೈನ್ ನಾವು ಇಲ್ಲಿ ಟ್ವೆಂಟಿ ಫೈವ್ ಮಾಡೋಣ, ಟ್ವೆಂಟಿ ಇರೋದನ್ನ ಟ್ವೆಂಟಿ ಫೈವ್ ಮಾಡೋಣ, same fifteen years time horizon ಇರಲಿ, ಕ್ಯಾಲ್ಕುಲೇಟ್ ಮಾಡೋಣ. ನೋಡ್ಬೋದು, ಒಂದು ಕೋಟಿ ತೊಂಬತ್ತೊಂದು ಲಕ್ಷ. ಇನ್ ಕೇಸ್ ಇದನ್ನ ಟೆನ್ ಇಯರ್ಸ್ ಮಾಡಿದ್ರೆ ಎಷ್ಟಾಗ್ಬೋದು ನೋಡೋಣ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇಲ್ಲಿ ಕರೆಂಟ್ ಏಜ್ ತರ್ಟಿ ಫೈವ್ ಹಾಕಿದ್ದೀನಿ. ನೆಕ್ಸ್ಟ್ ಟೆನ್ ಇಯರ್ಸ್ ಅಲ್ಲಿ ಅಂದ್ರೆ ಫಾರ್ಟಿ ಫೈವ್ ಒಳಗಡೆ ನಾವು ಕೋಟ್ಯಾಧಿಪತಿ ಆಗಬೇಕು ಅಂತ ಇಲ್ಲಿ ಟಾರ್ಗೆಟ್ ಹಾಕೊಂಡು ಕ್ಯಾಲ್ಕುಲೇಟ್ ಮಾಡ್ತಾ ಇರೋದು. ಸೊ ಆ ಕಾರಣಕ್ಕಾಗಿ ಇಲ್ಲಿ ಫಾರ್ಟಿ ಫೈವ್ ಆಗ್ತಾ ಇರೋದು. ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಬರೀ ಐವತ್ತೆರಡು ಲಕ್ಷ ಆಗುತ್ತೆ. ಇಪ್ಪತ್ತೈದು ಪರ್ಸೆಂಟ್ ಬಂದರೂ ಕೂಡ ನಮಗೆ ದೊಡ್ಡ ಮಟ್ಟದ ಲಾಭ ಆಗೋದಿಲ್ಲ. Just fifty two percent ten years ಹಾಕೊಂಡ್ರೆ. ಅದೇ ನಾವು ಫಿಫ್ಟೀನ್ ಇಯರ್ಸ್ ಹಾಕೊಂಡ್ರೆ ಹತ್ತತ್ರ ಎರಡು ಕೋಟಿಗೆ ಹೋಗ್ಬಿಡುತ್ತೆ. ನೋಡ್ಬೋದು, ಒಂದು ಕೋಟಿ ತೊಂಬತ್ತೊಂದು ಲಕ್ಷ. ಸೊ ಇದೇ ಆಗೋದು ಕಾಂಪೌಂಡಿಂಗ್ ಬೆನಿಫಿಟ್. ಕೆಲವರು ಪ್ರಶ್ನೆ ಮಾಡ್ತಾ ಇದ್ರಿ ಕಾಂಪೌಂಡಿಂಗ್ ಬೆನಿಫಿಟ್ ಹೇಗೆ ಸಿಗುತ್ತೆ ಅಂತ. ಹೀಗೇನೆ ಜಾಸ್ತಿ ಆದಷ್ಟು ನಮಗೆ ಲಾಭ ಜಾಸ್ತಿ ಆಗುತ್ತೆ. ಹಾಗೆ ಇನ್ ಕೇಸ್ ನಾವು ಇದನ್ನೇ ಫಿಫ್ಟಿ ಫೈವ್ ಮಾಡಿದ್ವಿ ಅಂದ್ಕೊಳ್ಳಿ, ಸೊ ಅಂದ್ರೆ ಟ್ವೆಂಟಿ ಇಯರ್ಸ್ ಹರಿಸನ್ ಮಾಡಿದ್ವಿ ಅಂದ್ಕೊಳ್ಳಿ, ಈಗ ಕ್ಯಾಲ್ಕುಲೇಟ್ ಮಾಡಿ ನೋಡ್ಬೋದು, ಆರು ಕೋಟಿ ಎಪ್ಪತ್ತೊಂದು ಲಕ್ಷ. ಸೊ ಎಷ್ಟು ಬದಲಾಗುತ್ತೆ, ಜಸ್ಟ್ ಫೈವ್ ಇಯರ್ಸ್ ಆಡ್ ಆಗಿದ್ದು ಅಷ್ಟೇ, ಒಂದು ಕೋಟಿ ತೊಂಬತ್ತೊಂದು ಲಕ್ಷದಿಂದ ಆರು ಕೋಟಿ ಎಪ್ಪತ್ತೊಂದು ಲಕ್ಷ ಆಯ್ತು. ಸೊ ಇದು ಕಾಂಪೌಂಡಿಂಗ್ ಬೆನಿಫಿಟ್. ಸೊ ನೀವು ಕೋಟ್ಯಾಧಿಪತಿ ಆಗ್ಬೇಕು ಅಂತಂದ್ರೆ ನೆಕ್ಸ್ಟ್ ಟ್ವೆಂಟಿ ಇಯರ್ಸ್ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದೀರಿ ಅಂತಂದ್ರೆ ಖಂಡಿತ ಟೆನ್ ತೌಸಂಡ್ investment ಅನ್ನ ನೀವು ಇವತ್ತಿಂದಾನೇ ಶುರು ಮಾಡ್ಬೇಕಾಗುತ್ತೆ ಪ್ರತಿ ತಿಂಗಳು. ಹಾಗೆ ನೀವು ಯಾವ ಕೆಟಗರಿಯಲ್ಲಾದ್ರೂ ಇನ್ವೆಸ್ಟ್ ಮಾಡ್ಬೋದು. ನೆಕ್ಸ್ಟ್ ಟ್ವೆಂಟಿ ಇಯರ್ಸ್ ಟಾರ್ಗೆಟ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ಆರಾಮಾಗಿ ಹೋಗ್ಬೋದು. ಬಟ್ ನಾನು ಒಂದು ಸಜೆಸ್ಟ್ ಮಾಡೋದೇನಂತಂದ್ರೆ ಟ್ವೆಂಟಿ ಇಯರ್ಸ್ ಟಾರ್ಗೆಟ್ ಇಟ್ಕೊಂಡಿದ್ದೀರಿ ಅಂದ್ರೆ ಖಂಡಿತ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಹೋಗೋದು ಬೆಟರು. ಯಾಕಂದ್ರೆ ಕಡಿಮೆ ಟೈಮ್ ಹಾರಿಸನ್ ಇದೆ. ಕೆಲವ್ರು ಏನ್ ಹೇಳ್ತಾರೆ, ಒಂದು ಐದು ವರ್ಷ ನನಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದು, ನಂತರ ಸೊ ನಾವು ದುಡಿಯಕ್ ಆಗೋದಿಲ್ಲ ಅನ್ಬೋದು. ಫಿಫ್ಟಿ ಫೈವ್ ಇರೋ ಅಂದ್ರೆ ಏಜ್ ಫಿಫ್ಟಿ ಫೈವ್ ಇರೋ ಅಂತವ್ರು ಇರ್ಬೋದು, ಅವ್ರು ಟ್ವೆಂಟಿ ಇಯರ್ಸ್ ಟಾರ್ಗೆಟ್ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಅಂತವ್ರು ಸ್ಮಾಲ್ ಕ್ಯಾಪ್ಗಿಂತ ಮಿಡ್ ಕ್ಯಾಪ್ ಅಲ್ಲಿ ಹೋಗೋದು ಬೆಟರ್, ಅಥವಾ ಈವನ್ ಲಾರ್ಜ್ ಕ್ಯಾಪ್ ಸೆಲೆಕ್ಟ್ ಮಾಡ್ಕೊಂಡ್ರು ಕೂಡ best. But more than ten years target ಅನ್ನ ಇಟ್ಕೊಂಡಿರೋರು ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಹೋಗೋದು ಬೆಟರು. ಜೊತೆಗೆ ನಾನು mutual fund point of view ನಲ್ಲಿ ಹೇಳ್ತಾ ಇರೋದು, ಸ್ಟಾಕ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಹೋಗೋದಾದ್ರೂ ಕೂಡ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗೆ ಹೋಗ್ಬೋದು. ಆದ್ರೆ ತುಂಬಾ ಸ್ಟಡಿ ಮಾಡಬೇಕಾಗುತ್ತೆ, ಅದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಸ್ಟಡಿ ಮಾಡ್ದೇನೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡೋದು ದೊಡ್ಡ ತಪ್ಪಾಗುತ್ತೆ. ಯಾಕಂದ್ರೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಸ್ಟಾಕ್ಗಳು ಯಾವ ರೀತಿ ಕರೆಕ್ಷನ್ ಆಗ್ತವೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಹಾಗಾಗಿ ಆ ರಿಸ್ಕ್ ಪಾಯಿಂಟ್ ಅನ್ನು ಕೂಡ ಇಟ್ಕೊಂಡೇ ನಾವು ಮುಂದುವರಿಬೇಕಾಗುತ್ತೆ. ಹಾಗಾಗಿ ನಾವು ವೆಲ್ ಬ್ಯಾಲೆನ್ಸ್ಡ್ ಪೋರ್ಟ್ಫೋಲಿಯೋನ ಮೇಂಟೈನ್ ಮಾಡಬೇಕಾಗುತ್ತೆ. Large cap, mid cap, small cap ಈ ಮೂರು ಕ್ಯಾಪ್ಗಳಲ್ಲಿ investment ಅನ್ನ ಮಾಡಬೇಕಾಗುತ್ತೆ, ಇನ್ ಕೇಸ್ ನಾವು ಸ್ಟಾಕ್ಗಳಲ್ಲಿ ಡೈರೆಕ್ಟ್ investment ಮಾಡ್ತೀವಿ ಅಂತಂದ್ರೆ. ಇಲ್ಲ, ನಾನು ಮ್ಯೂಚುವಲ್ ಫಂಡಲ್ಲೇ ಮಾಡ್ತೀನಿ ಅನ್ನೋರು ಖಂಡಿತ more than ten years target ಇಟ್ಕೊಂಡಿರೋರು mid and small cap ಅನ್ನ ಬಳಸಬಹುದು. ಇಲ್ಲಿ ಒಳ್ಳೆ ರಿಟರ್ನ್ಸ್ ಕೂಡ ಇರುತ್ತೆ, ಜೊತೆಗೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಬೆನಿಫಿಟ್ ಇರುತ್ತೆ. ಸೊ ನಾವ್ ಈಗ ತಾನೇ ನೋಡಿದ್ವಿ ಹೇಗೆ ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ವರೆಗೂ ರಿಟರ್ನ್ಸ್ ಅನ್ನು ಜನರೇಟ್ ಮಾಡಿ ಕೊಟ್ಟಿದ್ದಾವೆ ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ. ಸೊ ಹಾಗಾಗಿ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅನ್ನ ನೀವು ಸ್ಟಡಿ ಮಾಡಬಹುದು. ನಾನು ಈ ಕ್ಯಾಲ್ಕುಲೇಟರ್ ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಬೇಕಿದ್ರೆ ಚೆಕ್ ಮಾಡಬಹುದು. ಇಲ್ಲಿ ನೀವು ಕರೆಂಟ್ ಏಜ್ ಹಾಕಿ, ನೆಕ್ಸ್ಟ್ ಟ್ವೆಂಟಿ ಇಯರ್ಸ್ ಟಾರ್ಗೆಟ್ ಮಾಡ್ತಿದ್ರಿ ಅಂತಂದ್ರೆ ಟ್ವೆಂಟಿ ಇಯರ್ಸ್ ಹಾಕಿ, ಅಮೌಂಟ್ ಇನ್ವೆಸ್ಟೆಡ್ ಇಲ್ಲಿವರೆಗೂ ಎಷ್ಟು ಹಾಕಿ. ನೀವು ಫಾರ್ ಎಕ್ಸಾಂಪಲ್ ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು, ಐದು ಲಕ್ಷ ಇನ್ವೆಸ್ಟ್ ಮಾಡಿರ್ಬೋದು. ಸೊ ಎಷ್ಟಿದೆಯೋ ಅಷ್ಟನ್ನ ಬೇಕಿದ್ರೆ ಹಾಕ್ಬೋದು, ಅಥವಾ ಝೀರೋ ಮಾಡಿ ನೋಡೋಣ ಅಂತಂದ್ರೆ ಅದನ್ನು ಕೂಡ ನೋಡ್ಬೋದು. ನಾನು ಇಲ್ಲಿ ಝೀರೋ ಹಾಕಿದೆ ಅಷ್ಟೇ. ಹಾಗೆ ಇಲ್ಲಿ ten thousand per month invest ಮಾಡಿ, ಇಲ್ಲಿ ನಾವು ಟ್ವೆಲ್ ಪರ್ಸೆಂಟ್ ಹಾಕಿದ್ರು ಕೂಡ ಕೋಟ್ಯಾಧಿಪತಿ ಆಗ್ಬೋದು, ಆಲ್ಮೋಸ್ಟ್ ತೊಂಬತ್ತೆಂಟು ಲಕ್ಷ. ಹಾಗೆ ಇಲ್ಲಿ ಏನಾದರೂ ಜಸ್ಟ್ ತ್ರೀ ಪರ್ಸೆಂಟ್ ಜಾಸ್ತಿ ಆದರೂ ಕೂಡ ನಾವು ನೋಡೋದು ಇವಾಗಲೇ ಒಂದೂವರೆ ಕೋಟಿ ಹೋಗುತ್ತೆ. ಹಾಗೆ ಕಾಂಪೌಂಡಿಂಗ್ ಬೆನಿಫಿಟ್ ತುಂಬಾ ಚೆನ್ನಾಗಿರುತ್ತೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಾಗ. ಸೊ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಇದೆಲ್ಲಾನು ಕೂಡ ಕಷ್ಟ. ಜೊತೆಗೆ ತುಂಬಾ ಜನ ಏನ್ ಮಾಡ್ತಾರೆ, ಟ್ವೆಂಟಿ ಇಯರ್ಸ್ ಅಂತಾರೆ. ಬಟ್ ಟ್ವೆಂಟಿ ಇಯರ್ಸೇ ನೀವು ಸ್ಟಾರ್ಟ್ ಮಾಡಿ ಅದು ಹೆಂಗ್ ಹೋಗುತ್ತೋ ಗೊತ್ತೇ ಆಗೋದಿಲ್ಲ. ಇವತ್ತು ನಾವು ಮುಂದಿಂದ ಯೋಚನೆ ಮಾಡಿದ್ರೆ ಅಯ್ಯೋ ಇಪ್ಪತ್ತು ವರ್ಷ ಅನ್ಸುತ್ತೆ. ಅದೇ ಹಿಂದಿಂದ ಯೋಚನೆ ಮಾಡಿ, ಫಾರ್ ಎಕ್ಸಾಂಪಲ್ ನೀವು ಕೆಲಸ ಶುರು ಮಾಡಿದಾಗಿಂದನು ಟ್ವೆಂಟಿ ಫೈವ್ ಇಯರ್ಸ್ ಇಂದ ಈಗ ಎಷ್ಟು ತರ್ಟಿ ತರ್ಟಿ ಫೈವ್ ಫಾರ್ಟಿ ಆಗಿರ್ಬೋದು ನಿಮ್ಮ ಏಜು, ಫಿಫ್ಟಿ ಕೂಡ ಆಗಿರ್ಬೋದು. ನೀವು ಕೆಲಸ ಶುರು ಮಾಡಿದಾಗಿಂದ ಟ್ವೆಂಟಿ ಫೈವ್ ಇಯರ್ಸ್ ಅಂತ ಕ್ಯಾಲ್ಕುಲೇಟ್ ಮಾಡಿ, ಅಯ್ಯೋ ಎಷ್ಟು ಬೇಗ ಬಂತಲ್ವಾ ಏಜ್ ಅನ್ಸುತ್ತೆ. ಹಾಗಾಗಿ ಮುಂದಿನ ನೋಡಿದ್ರೆ ತುಂಬಾ ದೂರ ಅನ್ಸುತ್ತೆ, ಹಿಂದಿನದನ್ನು ನೋಡಿದ್ರೆ ಬೇಗ ಆಯ್ತು ಅನ್ಸುತ್ತೆ. ಹಾಗಾಗಿನೇ ಯಾವುದು ಲೇಟ್ ಅಲ್ಲ, ಯಾವುದು ಬೇಗ ಅಲ್ಲ, ನೀವು ಶುರು ಮಾಡಬೇಕು ಅಷ್ಟೇ. ಶುರು ಶುರು ಮಾಡಿದ್ರೆ ಖಂಡಿತ ಬೆನಿಫಿಟ್ ಆಗುತ್ತೆ, ಶುರು ಮಾಡ್ದೇನೆ ಇದ್ರೆ ಮುಂದೆ ಪಶ್ಚಾತ್ತಾಪ ಇದ್ದಿದ್ದೆ. ಸೊ ನೀವು ಓವರ್ ಟಾರ್ಗೆಟ್ ಅನ್ನ ಇಟ್ಕೊಳ್ಬೇಡಿ. ಸೊ ಇಲ್ಲಿ ರೇಟ್ ಆಫ್ ರಿಟರ್ನ್ಸ್ ಅನ್ನ ಟ್ವೆಲ್ ಪರ್ಸೆಂಟ್ ಅದಕ್ಕಿಂತ ಜಾಸ್ತಿ ಸಿಕ್ಕಿದ್ದು ನಮಗೆ ಬೋನಸ್. ಇನ್ ಕೇಸ್ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ವೆಲ್ ಡೈವರ್ಸಿಫೈಡ್ ಪೋರ್ಟ್ಫೋಲಿಯೋ ಮೇಂಟೈನ್ ಮಾಡಿ, ಲಾರ್ಜ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ, ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಅಲ್ಲಿ ಕಡಿಮೆ investment ಅನ್ನ ಮಾಡಿ ಕಂಟಿನ್ಯೂ ಆಗಿ. ಸೊ ಆರಾಮಾಗಿ twelve to fifteen percent C A G R ಅಲ್ಲಿ ರಿಟರ್ನ್ಸ್ ಅನ್ನ ಗಳಿಸಬಹುದು ಒಳ್ಳೆ ಸ್ಟಾಕ್ ಗಳಲ್ಲಿ. ಕೆಲವು ಸಲ ಅದಕ್ಕಿಂತ ಜಾಸ್ತಿ ಕೂಡ ರಿಟರ್ನ್ಸ್ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಆಗ ಇನ್ನು ಬೇಗ ನಮ್ಮ ಟಾರ್ಗೆಟ್ ಅಚೀವ್ ಆಗ್ಬೋದು, ಕ್ರೋರ್ಪತಿ ಟಾರ್ಗೆಟ್. ನಾವು ಇಪ್ಪತ್ತು ವರ್ಷ ಅಂದ್ಕೊಂಡಿರ್ತೀವಿ, ಹದಿನೈದು ವರ್ಷಕ್ಕೆ ಆಗ್ಬೋದು, ಹನ್ನೆರಡು ವರ್ಷಕ್ಕೆ ಆಗ್ಬೋದು, ಯಾರಿಗೆ ಗೊತ್ತು, ಅದೆಲ್ಲನೂ ಕೂಡ ಸಮಯನೇ ಹೇಳ್ಬೇಕು. ಜೊತೆಗೆ ನೀವು ಡಿಸಿಪ್ಲಿನ್ ಇಂದ, ಪೇಷನ್ಸ್ ಇಂದ investment ಅನ್ನ ಮಾಡಿದ್ರೆ ಖಂಡಿತ ಯಾವುದು ಅಸಾಧ್ಯ ಅಲ್ಲ. ಹಾಗೆ ನೀವು ಇದನ್ನ ಎಸ್ ಐ ಪಿ ಕ್ಯಾಲ್ಕುಲೇಟರ್ ಅಲ್ಲೂ ಕೂಡ ಕ್ಯಾಲ್ಕುಲೇಟ್ ಮಾಡ್ಬೋದು, ಅದರಲ್ಲೂ ಕೂಡ ಸೇಮ್ ಡೇಟಾನೇ ಬರುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದರಿಂದ ಒಂದಷ್ಟು ಮಾಹಿತಿ ನಿಮಗೆ ಸಿಕ್ಕಿದೆ ಅಂದ್ಕೊಳ್ತೀನಿ. ನಿಮ್ಮ ಡೌಟ್ಗಳು ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.